ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಬಸವಣ್ಣನವರ ಜಯಂತ್ಯೋತ್ಸವವನ್ನ ನೆಪ ಮಾತ್ರಕ್ಕೆ ಆಚರಿಸದೆ ಬಸವಣ್ಣನವರು ನೀಡಿದ ಸಂದೇಶಗಳನ್ನ ಎಲ್ಲರೂ ಜೀವನದಲ್ಲಿ ಪಾಲಿಸಿದಾಗ ಮಾತ್ರ ಜಯಂತಿಯ ಆಚರಣೆಗೆ ಅರ್ಥ ಬರುತ್ತದೆ ಎಂದು ಜಿಲ್ಲಾ ಪಂಚಾಯತ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಹೇಳಿದರು.
ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ನಮ್ಮ ಮನೆಯ ಮಗನೆಂದೆನಿಸದಿರಯ್ಯ ಎನ್ನುವ ಹಾಗೆ ಎಲ್ಲ ಸಮಾಜಗಳಿಗೂ ಕೂಡ 800 ವರ್ಷಗಳ ಹಿಂದೆ ಬಸವಣ್ಣನವರು ಒಂದು ಸಂದೇಶವನ್ನು ಕೊಟ್ಟರು. ಏನಂತಂದ್ರ, ಮನುಷ್ಯರಾಗಿ ಹುಟ್ಟಿದ ಮೇಲೆ ಎಲ್ಲರೂ ಕೂಡ ಒಂದೇ, ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ ಎನ್ನುವಂತೆ ಎಲ್ಲರನ್ನೂ ಕೂಡ ಒಗ್ಗೂಡಿಸಿಕೊಂಡು ಅವತ್ತಿನ
ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಶುಕ್ರವಾರ ಸಂಜೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಜಯಂತ್ಯೋತ್ಸವ ಅಂಗವಾಗಿ ಏರ್ಪಡಿಸಿದ್ದ ಬಸವೇಶ್ವರರ ಭಾವಚಿತ್ರದ ಮೆರವಣಿಗೆ ಪಲ್ಲಕ್ಕಿ ಉತ್ಸವದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕಾಂಗ್ರೆಸ್ ಮುಖಂಡ YH Vijayakar ಮಾತನಾಡಿ, ಯುವ ಪೀಳಿಗೆ ಕಾಯಕ ತತ್ವವನ್ನ ಮರೆಯದೆ ಬಸವಣ್ಣನವರು ತಿಳಿಸಿಕೊಟ್ಟ ಸಂದೇಶಗಳನ್ನ ಪಾಲನೆ ಮಾಡಬೇಕು ಎಂದರು.
ಚರಿತ್ರೆಯನ್ನ, ಬಸವಣ್ಣನವರ ಆ ವಚನಗಳನ್ನ, ಬಸವಣ್ಣನ ಸಿದ್ಧಾಂತವನ್ನ ಈ ನಾಡಿಗೆ ಕೊಟ್ಟದ್ದಾದ್ರೆ ಜಗತ್ತಿನಲ್ಲಿ ಬಸವ ಧರ್ಮ, ಬಸವಣ್ಣನ ಆಚಾರ ವಿಚಾರಗಳು ಬರ್ತಾವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಕಾಯಕ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡಿದ ಬಸವಣ್ಣನ ವಿಚಾರಗಳನ್ನ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಭಕ್ತರೊಂದ, ಅದರಲ್ಲಿ ಯುವಕರು ಎಲ್ಲರೂ ನಡೆಸಿಕೊಂಡು ಹೋದರೆ ನಾವು ನೀವೆಲ್ಲ ಈ ದೇಶವನ್ನು ಉದ್ಧಾರ ಮಾಡುವುದರೊಂದಿಗೆ ನಮ್ಮೆಲ್ಲರ ಪ್ರಭುತ್ವ ಬೆಳೀತಾ ಇದೆ. ಈ ನಾಡಿಗೆ ಬಸವ ತತ್ವದ ಬಸವ ಸಂದೇಶವನ್ನ ನಾವು ನೀವು ಸೇರೋಣ, ಕಾಯಕ ಸಿದ್ಧಾಂತಕ್ಕೆ ನಾವು ನೀವು ಎಲ್ಲರೂ ಅಣಿಯಾಗೋಣ ಅಂತಕ್ಕಂಥ ಮಾತನ್ನ ಹೇಳಿ ಹೇಳಿ.
ಪಟ್ಟಣದ ಕಿಲ್ಲಾದಲ್ಲಿರುವ ಹೊಸಮಠದಿಂದ ಆರಂಭಗೊಂಡ ಬಸವಣ್ಣನವರ ಭಾವಚಿತ್ರದ ಮೆರವಣಿಗೆ ಮುಖ್ಯ ರಸ್ತೆಯಲ್ಲಿ ಆಗಮಿಸಿ ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ, ಚೆನ್ನಮ್ಮ ವೃತ್ತ, ರಾಯಣ್ಣ ವೃತ್ತ, ರಾಘವೇಂದ್ರ ಮಠ, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಿಂದ ಮರುಳಸಿದ್ದೇಶ್ವರ ದೇವಸ್ಥಾನಕ್ಕೆ ತೆರಳಿ ಸಮಾಪ್ತಿಯನ್ನಗೊಳಿಸಲಾಯಿತು. ಮೆರವಣಿಗೆಯಲ್ಲಿ ಬಸವೇಶ್ವರ ವೇಷಧಾರಿ ಹಾಗೂ ಹೇಮರೆಡ್ಡಿ ಮಲ್ಲಮ್ಮ ಕಾಯಕ ಶರಣೆಯರ ರೂಪಕಗಳು ಗಮನ ಸೆಳೆದವು. ಮನೆಯಲ್ಲಿ ಮಹಾಮನೆ ಬಳಗದ ಸದಸ್ಯರು, ವೀರಶೈವ ಲಿಂಗಾಯತ ಸಮಾಜದ ಒಳಪಂಗಡಗಳ ಎಲ್ಲ ಬಾಂಧವರು, ಮುಸ್ಲಿಂ ದಲಿತ ಸಮುದಾಯದ ಬಾಂಧವರು, ಸಾಧನಾ ಮಹಿಳಾ ಒಕ್ಕೂಟದ ಸದಸ್ಯರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಬಸವೇಶ್ವರ ವೃತ್ತದಲ್ಲಿ ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಲಾಯಿತು. ನೂತನ ಮರು ನವೀಕೃತ ಬಸವೇಶ್ವರ ವೃತ್ತದಲ್ಲಿ ಹೂವಿನ ಅಲಂಕಾರವನ್ನ ಮಾಡಲಾಗಿತ್ತು. ವೀರೇಶ್ವರ ನಗರದ ಯುವಕರ ಬಳಗದಿಂದ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದ ನೂರಾರು ಜನರಿಗೆ ಮಜ್ಜಿಗೆಯನ್ನ ವಿತರಿಸಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.